ಆಲ್ದೂರು ಒಕ್ಕಲಿಗರ ಸಂಘಕ್ಕೆ ಪ್ರತ್ಯೇಕ 3 ಎಕರೆ ಭೂಮಿ ನೀಡುವಂತೆ ಆಗ್ರಹಿಸಿ ಜಿಲ್ಲಾಡಳಿತಕ್ಕೆ ಜಿಲ್ಲಾ ಒಕ್ಕಲಿಗರ ಸಂಘ ಮನವಿ ನೀಡಿದೆ. ಜಿಲ್ಲಾಧಿಕಾರಿ ಕಚೇರಿಗೆ ಭೇಟಿ ನೀಡಿದ ಒಕ್ಕಲಿಗ ಸಂಘದ ಮುಖಂಡರು ಆಲ್ದೂರು ಘಟನೆ ಹಾಗೂ ಸಂಘದ ಬೇಡಿಕೆಗಳನ್ನು ಅಧಿಕಾರಿಗಳ ಮುಂದೆ ಇಟ್ಟು ಮನವಿ ಮಾಡಿದರು. ಸಭೆ ಬಳಿಕ ಈ ಬಗ್ಗೆ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ಮಾತನಾಡಿ, ಆಲ್ದೂರು ಒಕ್ಕಲಿಗರ ಸಂಘಕ್ಕೆ ಜಾಗ ನಿಗದಿಪಡಿಸಲಾಗಿತ್ತು. ಈಗಿರುವ ಜಾಗದಲ್ಲಿ ಕಳೆದ 20 ವರ್ಷಗಳ ಹಿಂದೆ ಸ್ಮಶಾನಕ್ಕೆ ಯೋಗ್ಯವಲ್ಲ ಎಂದು ಆಗಿನ ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರ್ ವರದಿ ನೀಡಿದರು. ಗ್ರಾಮ ಪಂಚಾಯಿತಿಯಲ್ಲಿ ಒಕ್ಕಲಿಗರ ಸಂಘಕ್ಕೆ ಮೀಸಲಿಡಬೇಕೆಂದು ನಿರ್ಣಯ ತೆಗೆದುಕೊಳ್ಳಲಾಗಿತ್ತು. ಸ್ಥಳೀಯ ಒಕ್ಕಲಿಗರ ಸಂಘದವರು 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಭೂಮಿಯನ್ನ ಸುಂದರ ತಾಣವನ್ನಾಗಿ ಮಾಡಿದ್ರು. ಆದರೆ ಅದು ದಾಖಲೆಯಲ್ಲಿ ಸ್ಮಶಾನ ಎಂದು ನಮೂದಾಗಿರುವ ಆಧಾರದಲ್ಲಿ ಕೆಲವು ಸಂಘಟನೆಗಳು ಪ್ರಚೋದನೆ ನೀಡಿ ಶವ ಸಂಸ್ಕಾರಕ್ಕೆ ಮುಂದಾಗಿದ್ದಾರೆಂದು ದೂರಿದರು. ಸಂಬಂಧ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ತಹಶೀಲ್ದಾರ್ ಜೊತೆ ಚರ್ಚಿಸಿ ಸೌಹಾರ್ದಯುತವಾಗಿ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ಸಾರ್ವಜನಿಕ ಹಿಂದೂ ಸ್ಮಶಾನ ಭೂಮಿ ಆಗಿರುವ ಕಾರಣ ಆಲ್ದೂರು ಗ್ರಾಮ ಪಂಚಾಯಿತಿಯಿಂದ ಅಭಿವೃದ್ಧಿಪಡಿಸುವ ಜೊತೆ ಒಕ್ಕಲಿಗರ ಸಂಘದ ಚಟುವಟಿಕೆಗೆ ಪ್ರತ್ಯೇಕ 3 ಎಕರೆ ಜಾಗವನ್ನ ಮೀಸಲಿಡಬೇಕೆಂದು ನಿರ್ಣಯ ಮಾಡಲಾಗಿದೆ ಎಂದು ಹೇಳಿದರು. ಗ್ರಾಮದಲ್ಲಿ ಸಾಮರಸ್ಯ ಹಾಳು ಮಾಡಲು ಕೆಲವು ಸಂಘಟನೆಗಳು ಪಿತೂರಿ ನಡೆಸಿರುವುದು ಬೆಳಕಿಗೆ ಬಂದಿದ್ದು, ಇದನ್ನ ಜಿಲ್ಲಾಡಳಿತದ ಗಮನಕ್ಕೆ ತಂದಿದ್ದೇವೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದೇವೆ. ಮುಂದೆ ಈ ರೀತಿ ಘಟನೆಗಳು ಮರುಕಳಿಸದಂತೆ ಸೌಹಾರ್ದಯುತವಾಗಿ ಬಗೆಹರಿಸಿಕೊಳ್ಳಲು ಒಕ್ಕಲಿಗರ ಮುಖಂಡರ ಜೊತೆ ಆ ಸಮುದಾಯದವರಿಗೂ ಆಹ್ವಾನವನ್ನ ನೀಡಲಾಗಿದ್ದು, ಚರ್ಚಿಸಿ.
ಆಲ್ದೂರಿನಲ್ಲಿ ನಡೆದ ಘಟನೆ ಅದರ ಸಂಬಂಧವಾಗಿ ಇವತ್ತು ಜಿಲ್ಲಾಧಿಕಾರಿಗಳು SP ಸಾಹೇಬ್ರ ಹತ್ರ ಒಂದು ಮೀಟಿಂಗನ್ನು ಮಾಡಿದ್ವಿ. ನಮಗೆ ಅಲ್ಲಿ ಏನು ಗ್ರಾಮ ಪಂಚಾಯತಿಯಿಂದ ರೆಸೊಲ್ಯೂಷನ್ಸ್ ಆಗಿ ಆಲ್ದೂರು ಒಕ್ಕಲಿಗರ ಸಂಘಕ್ಕೆ ಅಂತ ಜಾಗವನ್ನು ನಿಗದಿಪಡಿಸಿತ್ತು. ಆ ಜಾಗ 20 ವರ್ಷದ ಹಿಂದೆ ಹೆಣ ಹೂಳಲಿಕ್ಕೆ ಯೋಗ್ಯ ಅಲ್ಲ ಅಂಥೇಳಿ ಆಗಿನ AC ಅವರು, ಆಗಿನ ತಹಸೀಲ್ದಾರ್ ಅವರು ರಿಪೋರ್ಟ್ ಮಾಡಿದ್ರಿಂದ ಗ್ರಾಮ ಪಂಚಾಯತಿಯವರು ಆ ಜಾಗವನ್ನು ಒಕ್ಕಲಿಗರ ಸಂಘಕ್ಕೆ ನೀಡಿದರು. ಆ ಜಾಗಕ್ಕೆ 8-10 ಲಕ್ಷ ರೂಪಾಯಿ ಖರ್ಚನ್ನು ಮಾಡಿ ಸ್ಥಳೀಯ ಒಕ್ಕಲಿಗರ ಸಂಘದವರು ಒಂದು ಸುಂದರವಾದ ಜಾಗವನ್ನು ಮಾಡಿದರು. ಆದರೆ ಡಾಕ್ಯುಮೆಂಟ್ನಲ್ಲಿ ಅದು ಸ್ಮಶಾನ ಅಂತಲೇ ನಮೂದಿಸ್ತಾ ಇತ್ತು. ಅದರ ಅಡ್ವಾಂಟೇಜನ್ನು ತಗೊಂಡು ಮೊನ್ನೆ ಕೆಲವು ಸಂಘಟನೆಗಳು ಅಲ್ಲಿಯ ಕೆಲವು ವ್ಯಕ್ತಿಗಳಿಗೆ ಪ್ರಚೋದನೆಯನ್ನು ನೀಡಿ ಅಲ್ಲಿ ತೀರೋದಂಥ ಒಬ್ಬರು ವ್ಯಕ್ತಿಯ ಶವ ಸಂಸ್ಕಾರವನ್ನು ಮಾಡಿದರು. ಆದರೆ ಒಂದು ಸ್ಮಶಾನದಲ್ಲಿ ಶವ ಸಂಸ್ಕಾರ ಮಾಡೋದು ತಪ್ಪಲ್ಲ. ಅದನ್ನು ಒಂದು ಡಿಸ್ಪ್ಯೂಟೆಡ್ ಏರಿಯಾ, ಒಂದು ಕೋರ್ಟ್ನಲ್ಲಿದ್ದಂಥ ಪ್ರಕರಣವಾದ್ದರಿಂದ ಅಲ್ಲಿದ್ದಂಥ ಹಿರಿಯವ್ರ ಜೊತೆ ಕೂತು ಸಮಾಲೋಚನೆ ಮಾಡಿ ಮಾಡೋಂಥ ಕೆಲಸನ ಒಂಥರ ಪ್ರೊವೊಕೇಶನ್ ಥರ ಏಕಾಏಕಿಯಾಗಿ ಪೊಲೀಸರನ್ನು ಇಟ್ಕೊಂಡು ಶವ ಸಂಸ್ಕಾರನ ಮಾಡಿದರು. ಹಾಗಾಗಿ ಆಲ್ದೂರು ಒಂಚೂರು ಎಲ್ಲರ ಮನಸ್ಸಿಗೆ, ಒಕ್ಕಲಿಗ ಜನಾಂಗದವರ ಮನಸ್ಸಿಗೆ ನೋವನ್ನು ಮಾಡಿತ್ತು ಆ ಪ್ರಕರಣ. ಹಾಗಾಗಿ ಇವತ್ತು SP DC madam ಅವ್ರ ಹತ್ರ ಕೂತು ಆ ಪ್ರಕರಣದ ಬಗ್ಗೆ ಮಾತಾಡಿ ಎಲ್ಲರ ಜೊತೆ ಸೌಹಾರ್ದಯುತವಾಗಿ ಬಗೆಹರಿಸ್ಕೊಂಡು, ಅದೊಂದು ಸಾರ್ವಜನಿಕ ಸ್ಮಶಾನ ಭೂಮಿ, ಅದು ಯಾವುದೇ ಜನಾಂಗಕ್ಕೆ ಸೇರಿದಂಥ ಭೂಮಿ ಅಲ್ಲ. ಹಾಗಾಗಿ ಅದನ್ನು ಆಲ್ದೂರು ಗ್ರಾಮ ಪಂಚಾಯತಿಯಿಂದಲೇ ಅದನ್ನು ಅಭಿವೃದ್ಧಿಪಡಿಸಿ ಸಾರ್ವಜನಿಕ ಸ್ಮಶಾನ ಭೂಮಿಯಾಗಿ ನಿರ್ಮಿಸೋದು, ಅದ್ರ ಉಳಿಕೆ ಜಾಗವನ್ನು ಒಕ್ಕಲಿಗರ ಸಂಘಕ್ಕೆ ಕೊಡೋದು, ಮತ್ತು ನಮ್ಮ ಆ್ಯಕ್ಟಿವಿಟೀಸಿಗೆ ಎಲ್ಲಾದರೂ ಒಂದು 3 ಎಕರೆ ಜಾಗಗಳನ್ನು ಕೊಡೋದು ಎಂಬ ನಿರ್ಣಯ ಆಗಿದೆ. ಅದಕ್ಕೆ DC SP ಅವರು ಪೂರಕವಾಗಿ ತಹಸೀಲ್ದಾರ್ ಅವರು ಸ್ಪಂದಿಸಿದ್ದಾರೆ. ಅವರು ನಮ್ಗೆ ಜಾಗವನ್ನು ತೋರಿಸಿದಂಥ ಸಂದರ್ಭದಲ್ಲಿ ನಾವು ಮಾಡಿಕೊಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಬಾಂಧವರು ಆಲ್ದೂರಿನಲ್ಲಿ ಇವತ್ತು ಪ್ರತಿಭಟನೆ ಅಂತ ಕರೆಯನ್ನು ಕೊಟ್ಟಿದ್ದರು. ಅಲ್ಲೊಂದು ಸಭೆ ಇದೆ. ಆ ಸಭೆಯಲ್ಲಿ ಹೋಗಿ ಅವ್ರಿಗೆಲ್ಲರಿಗೂ ಈ ರೀತಿ ಮೀಟಿಂಗಲ್ಲಿ ಈ ರೀತಿ ಮಾತಾಗಿದೆ ಅನ್ನೋದನ್ನು ಅವ್ರಿಗೆ ಸಮಜಾಯಿಸಿ, ಎಲ್ಲರೂ ಕೂಡಿ ಬಾಳಂಥ ಒಂದು ಊರಿನಲ್ಲಿ ಈ ರೀತಿ ಸಾಮರಸ್ಯವನ್ನು ಹಾಳು ಮಾಡಲು ಕೆಲವು ಸಂಘಟನೆಗಳು ಪಿತೂರಿಯನ್ನು ಮಾಡಿದ್ದಾವೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ನಾವು SP ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ. ಅವ್ರ ಮೇಲೂ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೀವಿ. ಆಮೇಲೆ ನಮ್ಮ ನಾಯಕರುಗಳ ಮೇಲೆ ಕೆಲವು ಕೇಸ್ಗಳನ್ನು ಹಾಕಿದ್ದಾರೆ. ಅದರಲ್ಲಿ ವಿಡಿಯೋಗಳನ್ನ ಎಲ್ಲರೂ ನೋಡಿದ್ದಾರೆ. ಯಾವುದೇ ರೀತಿಯ ಅವಹೇಳನಕಾರಿಯಾಗಿ ನಮ್ಮ ನಾಯಕರುಗಳು ಮಾತಾಡಿಲ್ಲ ಅಂತ SP ಅವ್ರ ಗಮನಕ್ಕೆ ತಂದಿದ್ದೀವಿ. ಆದರೆ ಅವ್ರು ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಅದು ಅಟ್ರಾಸಿಟಿ ಕೇಸಸ್ ಆಗಿದೆ ಅಂತ ಹೇಳಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಗ್ರಾಮದಲ್ಲಿ ನಾವು ಆ ಜನಾಂಗದವ್ರ ಜೊತೆ ನಮ್ಮ ಒಕ್ಕಲಿಗರ ಜನಾಂಗದವರು ಪ್ರಮುಖರು ಎಲ್ಲ ಕೂತು ಅದನ್ನು ಸೌಹಾರ್ದಯುತವಾಗಿ ಬಗೆಹರಿಸುವಂಥ ಚಿಂತನೆಯಲ್ಲಿದ್ದೀವಿ. ಹಾಗಾಗಿ ಇವತ್ತಿನ ಈ ಒಂದು ಮೀಟಿಂಗ್ ಒಳ್ಳೆಯ ರೀತಿಯಲ್ಲಿ ಆಗಿದೆ. ಎಲ್ಲ ಮುಖಂಡರು ನಾವು ಕನ್ವಿನ್ಸ್ ಆಗಿದ್ದೀವಿ. ಮುಂದಿನ ದಿನಗಳಲ್ಲಿ ಒಕ್ಕಲಿಗರ ಜನಾಂಗಕ್ಕೆ ಅಲ್ಲೊಂದು ಜಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಪ್ರಕರಣಗಳನ್ನ ಹಿಂದೆ ಇದ್ದಂಥ ಸಂಘಟನೆಗಳನ್ನ ಗುರುತಿಸ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಮುಂದೆ ಆಗದೇ ಇರೋ ರೀತಿಯಲ್ಲಿ ಅಲ್ಲಿರೋ ಪ್ರಮುಖರ ಜೊತೆ ಸಮಾಲೋಚನೆ ಮಾಡಿ, ಎರಡೂ ಜನಾಂಗದ ಪ್ರಮುಖರ ಜೊತೆ ಸಮಾಲೋಚನೆ ಮಾಡಿ ಒಳ್ಳೆಯ ಸೌಹಾರ್ದಯುತವಾದ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಬದ್ಧವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದು ಹಿಂದೂಗಳಿಗೆ ಮೀಸಲಿರ್ತಕ್ಕಂಥ ಸಾರ್ವಜನಿಕರ ಸ್ಮಶಾನ. ಅದು ಎಲ್ಲರೂ ಹಿಂದೂಗಳು ಅಲ್ಲಿ ತಮ್ಮ ಕಾರ್ಯಗಳನ್ನ ಮಾಡ್ಬೋದು. ಉಳಿಕೆ ಜಾಗವನ್ನು ಜಿಲ್ಲಾ ಆಲ್ದೂರು ವಲಯದ ಒಕ್ಕಲಿಗರ ಸಂಘಕ್ಕೆ ಬಿಟ್ಕೊಡ್ಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ.
ಕವೀಶ್ ಮಾತನಾಡಿ, ವಿವಾದಿತ ಭೂಮಿಯನ್ನ ಸರ್ವೆ ಮಾಡಿ ಸ್ಮಶಾನ ಜಾಗವನ್ನ ಹೊರತುಪಡಿಸಿ ಉಳಿದ ಜಾಗವನ್ನ ಆಲ್ದೂರು ಒಕ್ಕಲಿಗರ ಸಂಘಕ್ಕೆ ನೀಡಬೇಕೆಂಬ ಬೇಡಿಕೆ ಇಟ್ಟಿದ್ದು, ಜೊತೆಗೆ ಬದಲಿ 3 ಎಕರೆ ಜಾಗವನ್ನ ನೀಡಬೇಕೆಂದು ಮನವಿಯಲ್ಲಿ ಒತ್ತಾಯಿಸಲಾಗಿದೆ ಎಂದು ಹೇಳಿದರು. ಮನವಿ ಸ್ವೀಕರಿಸಿರುವ ಜಿಲ್ಲಾಧಿಕಾರಿಗಳು ಆ ಭಾಗದಲ್ಲಿ ಕಂದಾಯ ಭೂಮಿ ಇದ್ದರೆ ಗುರುತಿಸಿ ತಿಳಿಸಿ ಸರ್ವೆ ಮಾಡಿ ದಾಖಲಾತಿಯನ್ನ ಸಂಘದ ಹೆಸರಿಗೆ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದಾರೆ ಎಂದರು.
ಒಕ್ಕಲಿಗ ಸಂಘದ ಅಧ್ಯಕ್ಷ ಹೇಳಿರೋ ಆ ಪೂರಕವಾಗಿ ಒಂದು ಸಭೆಯನ್ನು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ SP ಅವರು ನಡೆಸಿದ್ದಾರೆ. ಅದರಲ್ಲಿ ಈಗಾಗಲೇ ಒಂದು ಭಾಳ ಸೂಕ್ಷ್ಮವಾಗಿ ಅದು ಮಸಾಣಕ್ಕೆ ಬರುತ್ತೆ ಅನ್ನೋದು ಒಂದು ಹೇಳಿದೆ, ಸಾರ್ವಜನಿಕ ಮಸಾಣಕ್ಕೆ ಅಂತ. ಅದನ್ನು ಸಾರ್ವಜನಿಕ ಮಸಾಣ ಮಾಡೋದಕ್ಕೆ ಎಲ್ಲರೂ ಯಾರದೇನು ಅಭ್ಯಂತರ ಇಲ್ಲ. ಆದರೆ ಅದನ್ನು ಇಂಪ್ರೂವ್ ಮಾಡೋದಕ್ಕೆ ಮಾಡಿದಂಥ ಖರ್ಚು ವೆಚ್ಚದ ಬಗ್ಗೆಯೂ ನಾವು ಒಂದಷ್ಟು ಪ್ರಸ್ತಾಪ ಮಾಡಿದ್ದೀವಿ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಒಂದು ಗ್ರ್ಯಾಂಟಲ್ಲಿ ನಮ್ಮ ಒಕ್ಕಲಿಗ ಸಂಘ ಕೊಡಬೇಕು. ಅದರ ಜೊತೆಯಲ್ಲಿ ಈಗ ಅದೇನು ಮಸಾಣಕ್ಕೆ ಅಂತಲ್ಲಿ ಬರುತ್ತೆ, ಅದನ್ನು ಇನ್ನು 2ರಿಂದ 3 ದಿವಸದೊಳಗಡೆ ಅಲ್ಲಿಗೆ ಬೈಫರ್ಕೇಟ್ ಮಾಡಿ ತಹಸೀಲ್ದಾರಿಗೆ ಹೇಳಿದ್ದಾರೆ. ಅದನ್ನು ಅಳತೆ ಮಾಡಿಸಿ ಎಲ್ಲಿ ಬರುತ್ತೆ ಅಲ್ಲಿಗೆ ಒಂದು ಫೆನ್ಸನ್ನು ಮಾಡಿ ಉಳಿದಂಥ ಜಾಗನ ಅದು ಎಷ್ಟೇ ಇದ್ದರೂ ಕೂಡ ಅಲ್ಲಿಗೆ ನಿಮ್ಮ ಒಕ್ಕಲಿಗರ ಸಂಘ ಜಾಗ, ಒಕ್ಕಲಿಗರ ಸಂಘಕ್ಕೆ ಅದನ್ನು ಇದು ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ, ಅದ್ರ ಜೊತೆಯಲ್ಲಿ ನಮಗೆ ಈಗಾಗಲೇ ನಾವು 3 ಎಕರೆ ಜಾಗವನ್ನು ಬದಲಿ ಕೊಡಬೇಕು. ಒಂದು ದೊಡ್ಡ ಸಮುದಾಯ ಇದೆ, ಅದಕ್ಕೆ ಒಂದು ವ್ಯವಸ್ಥಿತವಾಗಿ ನಾವು ಕಟ್ಟಡ ಬೇರೆ ಥರದ್ದು ಮಾಡೋದಕ್ಕೆ ಚಟುವಟಿಕೆಗೆ ಅನುಕೂಲ ಆಗುತ್ತೆ ಅಂತ ಕೇಳಿದ್ವಿ. ಅದಕ್ಕೂ ಕೂಡ ಅವರು ಕ್ಲಿಯರ್ ಕಟ್ ಇರುವಂಥ ರೆವಿನ್ಯೂ ಜಾಗನ ಯಾವ್ದಾದ್ರು ಇದ್ದರೆ ಅದನ್ನು ನೀವು ಕೂಡ ಗಮನಿಸಿ, ನಾವು ತಹಸೀಲ್ದಾರರು ಗಮನಿಸ್ತಾರೆ, ಪೂರಕವಾಗಿ ಅದನ್ನು ಮಾಡಿಕೊಡ್ತೀವಿ ಅಂತ ಜಿಲ್ಲಾಧಿಕಾರಿಗಳು ಮತ್ತು SP ಅವರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಒಳ್ಳೆ ಥರದಲ್ಲಿ ಇವತ್ತೊಂದು ಸಭೆ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಮುಂದೂ ಕೂಡ ಅದೇ ಥರ ನಡ್ಕೊಳ್ತೀವಿ. ಬೇರೆ ಬೇರೆ ಇದಾಗಿರ್ಬೋದು, ಭಾಳ ವರ್ಷದಿಂದ ಇದ್ದಂಥದ್ದು ಅದು 96, 97ರಿಂದ ಇದ್ದದ್ದು ಈಗ 2 ವರ್ಷದಿಂದ ಈಚೆಗೆ ಬಂತು. ಸುತ್ತಮುತ್ತ ಇರೋಂಥ ಯಾರೋ ಒಂದು ಪಟ್ಟ ಶಕ್ತಿಗಳು ಅದಕ್ಕೆ ಎಂಟ್ರಿ ಆಗಿ ಅವು ಒಡಕು ಮುಡ್ಸೋಕ್ಕೆ ನಮ್ಮ ನಾವು ಮಧ್ಯ ಮಧ್ಯೆ ಹಿಂದೂಗಳು ಈಗ ಎಲ್ಲೋ ಒಂದು ಕಡೆ ಹಿಂದೂಗಳೆಲ್ಲ ಒಗ್ಗಟ್ಟಾಗ್ತಿದ್ದಾರೆ, ಇವ್ರನ್ನೆಲ್ಲ ಹೊಡಿಬೇಕು ಅನ್ನೋ ಉದ್ದೇಶ ಇದ್ದರೂ ಇರ್ಬೋದೇನೋ, ಹೇಳೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಮಾಡಿದ್ದಾರೆ. ನಾವು ಈಗ ಏನದು ಸಮುದಾಯದ ಹೆಸರು ಬರ್ತಾಯಿದೆ, ಅವರು ಕೂಡ ಇವತ್ತು ಸೌರತ್ವ ಇದ್ದಾವೆ, ಇವತ್ತು ಅಣ್ಣ ತಮ್ಮದಿರಾಗಿದ್ದಾವೆ, ಎಲ್ಲ ಚಟುವಟಿಕೆಯಲ್ಲೂ ನಾವು ಒಟ್ಟಾಗಿದ್ದೇವೆ. ಮುಂದೂ ಕೂಡ ನಾವು ಅವರು ಒಟ್ಟಾಗಿ ಒಂದು ಅಭಿವೃದ್ಧಿ ಮತ್ತು ಬೇರೆ ಥರ ಕೆಲಸದಲ್ಲಿ ಒಟ್ಟಾಗಿ ಮಾಡ್ತೀವಿ. ನಮ್ದು ಯಾವುದೇ ಥರದ್ದು ಯಾವ ಒಂದು ವರ್ಗದ ಮೇಲೆ ಯಾವ ಇದ್ರ ಮೇಲೂ ಕೂಡ ನಮ್ಮದೇನು ದ್ವೇಷ ಇಲ್ಲ. ಆ ನಿಟ್ಟಿನಲ್ಲಿ ಒಟ್ಟಿಗೆ ನಾವು ಮಾಡ್ತೀವಿ. ನಾವು ನಮಗೆ ಅವ್ರು ಬೇಕು, ಅವ್ರಿಗೆ ನಾವು ಬೇಕು. ಹಿಂದೂ ಇದ್ದೀವಿ, ಮುಂದೂ ಆ ಥರ ಇದ್ದೀವಿ, ನಿನ್ನೆವರೆಗೂ ಇದ್ದೀವಿ, ಮುಂದೂ ಅದೇ ಥರ ಇರ್ತೀವಿ. ಒಟ್ಟಿಗೆ ಕೂತ್ಕೊಂಡು ಎಲ್ಲರೂ ಕೂತ್ಕೊಂಡು ಸೌಹಾರ್ದಯುತವಾಗಿ ಮಾತಾಡ್ತೀವಿ. ಅವರು ಕೂಡ ನಮಗೆ ಸ್ಪಂದಿಸಿದ್ದಾರೆ.